ಇದ್ದೀರಿ. ಶ್ರೀನಿವಾಸಪುರ ramesh kumar ಅವರನ್ನವರು ಎಲ್ಲ ಸಂದರ್ಭದಲ್ಲಿ ನಮಗೆ ಸಹಕಾರ ಕೊಟ್ಟಂಥವ್ರು. ಎಲ್ಲ ಸಂದರ್ಭ ನಮ್ಮ ಹಣೆ ಬರ ಈ ಸರ್ಕಾರದಲ್ಲಿ ಅವ್ರು ಗೆಲ್ಲಿಲ್ಲ, ನೋವಾಗ್ತದೆ ಅಂತ ಒಬ್ಬ ನಾಯಕರು ಕಳ್ಕೊಂಡಿದ್ದೀವಿ ನಾವು ಇವತ್ತು ಈ ಜಿಲ್ಲೆಯಲ್ಲಿ. ಈ ಸರ್ಕಾರದ ಅಂತ ಒಬ್ಬ ನಾಯಕರು ಇವತ್ತಿದ್ದಿದ್ರೆ ನಮ್ಮನ್ನು ಈ ರೀತಿ ಬಿಡ್ತಾ ಇರ್ಲಿಲ್ಲ, ನಾನು ಎಲ್ಲ ಒಟ್ಟಿಗೆ ತಗೊಂಡು ಹೋಗ್ತಾರೆ. ನಾನು ಐದು ವರ್ಷ ಎಮ್ ಎಲ್ ಎ ಇದ್ದಾಗ ಮೈತ್ರಿ ಸರ್ಕಾರದಲ್ಲಿ ಅವರು ಸ್ಪೀಕರ್ ಆಗಿದ್ದ ಸಂದರ್ಭದಲ್ಲೂ ಕೂಡ ನಮ್ಮನ್ನೆಲ್ಲ ಕರೆದು ಮಾತಾಡೋರು, ಎಮ್ ಎಲ್ ಎ ಕರೆದು. ಮತ್ತೆ ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಕೂಡ ನಮ್ಮನ್ನು ಕರೆದು ಒಂದು ಕಡೆ ಎರಡು ತಿಂಗಳಿಗೂ ಮೂರು ತಿಂಗಳಿಗೂ ನಮ್ಮ ಅಭಿಪ್ರಾಯಗಳನ್ನ ಕೇಳ್ತಾ ಇದ್ರು, ಸಹಕಾರವನ್ನು ಕೊಡ್ತಾ ಇದ್ರು. ಇವತ್ತು ಅಂಥವ್ರು ಇಲ್ಲದೇ ಇದ್ರು ಕೂಡ ಇವತ್ತು ಎಲ್ಲರ ಸಹಕಾರದಿಂದ ಇವತ್ತು ಆಡಳಿತ ಮಂಡಳಿ ಮತ್ತೆ ಬಂದಿದ್ದೀವಿ ನಾವು. ನಾವು ಒಳ್ಳೆ ಆಡಳಿತ ಕೊಟ್ಟಿರೋದ್ರಿಂದ ಜಯಸಿಂಹಣ್ಣನ್ನ ಗೆಲ್ಸಿದ್ರಿ. ನಾವು ಒಳ್ಳೆ ಆಡಳಿತ ಕೊಟ್ಟಿರೋದ್ರಿಂದ ಸುಮಾರು ಜನ ಮೆಜಾರಿಟಿ ಡೈರೆಕ್ಟ್ಲಿ ಗೆದ್ದಿದ್ವಿ. ಒಳ್ಳೆ ಆಡಳಿತ ಕೊಟ್ಟಿದ್ರಿಂದ ನಮ್ಮ ನಾಯಕರುಗಳು ಮತ್ತು ನಿರ್ದೇಶಕರು ನನ್ನ ಕೂಡ ಅಧ್ಯಕ್ಷ ಮುಂದುವರಿಯಪ್ಪ ಅಂತ ಹೇಳಿದ್ರಿ. ಇವತ್ತು ಮುಂದುವರೆದು ಮೊದಲನೇ ಬೋರ್ಡಲ್ಲಿ ನಾವು ತೀರ್ಮಾನ ತಗೊಂಡಿದ್ವಿ ಹಾಲು ಉತ್ಪಾದಕರ ಪರವಾಗಿ. ಮೊದಲನೇ ಬೋರ್ಡಲ್ಲೇ ತೀರ್ಮಾನ ತಗೊಂಡಿರೋದು. ಇವತ್ತು ವಿಭಜನೆ ಆದ್ಮೇಲೆ ನಾವು ಏಳು ಏಳುವರೆ ಲಕ್ಷ ಲೀಟರ್ ಬಂದಿದ್ವಿ ಹಾಲು. ಒಂದು ವರ್ಷದಲ್ಲಿ ಹತ್ತು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡಬೇಕು ನೆನ್ನೆ ಬೋರ್ಡಲ್ಲಿ ತೀರ್ಮಾನ ಮಾಡಿದ್ವಿ. ಏನು ಮಾಡಬೇಕು? ಸಂಘಗಳನ್ನ ಹೆಚ್ಚಿಗೆ ಮಾಡಬೇಕು. ಹಾಲು ಉತ್ಪಾದನೆ ಹೆಚ್ಚಿಗೆ ಮಾಡಬೇಕಾದ್ರೆ ಎಷ್ಟು ಹಳ್ಳಿಗಳಲ್ಲಿ ಸಂಘಗಳಿಲ್ಲ, ಎಲ್ಲ ಕಡೆ ಎಲ್ಲೆಲ್ಲಿ ಹಾಲಿದ್ದು ಅಲ್ಲೆಲ್ಲ ಕಡೆ ಸಂಘಗಳು ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ವಿ ನಿನ್ನೆ ಬೋರ್ಡಲ್ಲಿ. ಅದ್ರ ಜೊತೆಗೆ ಕಾಮನ್ ಸಾಫ್ಟ್ವೇರ್ ಕಂಪಲ್ಸರಿ ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘಗಳೆಲ್ಲ ಫಿಕ್ಸ್ ಮಾಡಬೇಕು. ಕಾಮನ್ ಸಾಫ್ಟ್ವೇರ್ ಫ್ಯಾಟ್ ಮೇಲೆ ರೇಟ್ ಕೊಡೋದು, ಹಾಲು ಉತ್ಪಾದಕರಿಗೆ ಫ್ಯಾಟ್ ಮೇಲೆ ರೇಟ್ ಕೊಟ್ಟಾಗ ನಿಜವಾಗ್ಲೂ ಹಾಲು ಉತ್ಪಾದಕಕ್ಕೆ ಅನುಕೂಲ ಆಗ್ತದೆ ಒಂದೇ ಉದ್ದೇಶದಿಂದ ನಿನ್ನೆ ಬೋರ್ಡಲ್ಲಿ ತೀರ್ಮಾನ ತಗೊಂಡಿದ್ವಿ. ಅದ್ರ ಜೊತೆಗೆ ಬಿ ಎಂ ಸಿಗಳು ಕೂಡ ಹೆಚ್ಚಿಗೆ ಮಾಡಬೇಕು, ಅದು ಕೂಡ ತೀರ್ಮಾನ ತಗೊಂಡಿದ್ವಿ. ಇನ್ನೊಂದು
Milking machine, insurance, cattle insurance.
ಆಮೇಲೆ ಇನ್ಶೂರೆನ್ಸ್ ವಿಶೇಷವಾಗಿ ನಿನ್ನೆ ಬೋರ್ಡಲ್ಲಿ ತೀರ್ಮಾನ ತಗೊಂಡಿದ್ದು ಮೂರು ತುಂಬ ಇಂಪಾರ್ಟೆಂಟ್ ವಿಷಯಗಳು. ಹತ್ತು ಲಕ್ಷ ಮಾಡಬೇಕಾದ ಹಾಲು ಹೆಚ್ಚಿಗೆ ಮಾಡಬೇಕಾದ್ರೆ ಸಂಘಗಳು ಮಾಡಬೇಕು. ಆಮೇಲೆ ಹಾಲು ಉತ್ಪಾದಕರಿಗೆ ಕರೆಕ್ಟಾಗಿ ಫ್ಯಾಟ್ ಮೇಲೆ ರೇಟ್ ಕೊಡಬೇಕಾದ್ರೆ ಸಾಫ್ಟ್ವೇರ್ ಕಾಮನ್ ಸಾಫ್ಟ್ವೇರ್ ಮಾಡಬೇಕು. ಮೂರನೇದು ಇನ್ಶೂರೆನ್ಸ್. ಒಂದು ನೆನಪು ಮಾಡ್ಕೊಳ್ರಿ ನೀವೆಲ್ಲ, ವರ್ಷಕ್ಕೆ ಒಂದು ಸಾರಿ ಮಾತ್ರ ಇನ್ಶೂರೆನ್ಸ್ ಇತ್ತು ಅಲ್ಲ ಗೌಡ್ರೆ, ಒಂದು ಸಾರಿ ಇತ್ತು. ನನ್ನ ಪ್ರಕಾರ ಮೂವತ್ತರಿಂದ ನಲವತ್ತು ಸಾವಿರ ಇತ್ತು. ಅದನ್ನ ನಮ್ಮ ಆಡಳಿತ ಮಂಡಳಿ ವರ್ಷಕ್ಕೆ ಎರಡು ಸಾರಿ ಕೊಟ್ವಿ. ಕಂಪಲ್ಸರಿ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಇನ್ಶೂರೆನ್ಸ್ ಮಾಡಬೇಕು ಅಂತ. ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಲಿಲ್ಲ. ವರ್ಷಕ್ಕೆ ಎರಡು ಸಾರಿ ಕೊಡೋದ್ ಜೊತೆಗೆ ಎಪ್ಪತ್ತು ಸಾವಿರ ಇನ್ಶೂರೆನ್ಸ್ ಕೊಟ್ಟಿವಿ ನಾವು. ಎಪ್ಪತ್ತು ಸಾವಿರ ಕೊಟ್ಟರು ಎರಡು ಸಾರಿ ಕೊಟ್ಟರು ಕೂಡ ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ, ಬರೀ ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ ಇನ್ಶೂರೆನ್ಸ್ ಕಟ್ಟಿದ್ದಾರೆ. ಅಂಕಿಅಂಶ ತಗೊಂಡ್ವಿ. ಅದಕ್ಕೆ ಏನು ಮಾಡಬೇಕು ಅಂತ ನೋಡಿದಾಗ ಮೂರು ಸಾರಿ ಇನ್ಶೂರೆನ್ಸ್ ಕಟ್ಟೋ ತೀರ್ಮಾನ ಮಾಡಿದ್ವಿ ನಾನು ಆಡಳಿತ ಮಂಡಳಿಯಲ್ಲಿ. ನಾಲ್ಕು ತಿಂಗಳಿಗೆ ಒಂದು ಸಾರಿ ಇನ್ಶೂರೆನ್ಸ್ ಅನ್ನು ಕಟ್ಟೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ.
ಉದ್ದೇಶ ಏನಂದ್ರೆ ಹಂಡ್ರೆಡ್ ಪರ್ಸೆಂಟ್ ಎಷ್ಟು ರಾಸುಗಳಿದೆ ಅಷ್ಟು ರಾಸುಗಳಿಗೆ ಇನ್ಶೂರೆನ್ಸ್ ಇರಬೇಕು ಅನ್ನೋ ಉದ್ದೇಶದಿಂದ ಎಪ್ಪತ್ತು ಸಾವಿರ ಕೊಡುತ್ತವ್ರು. ಇಷ್ಟು ನಾನು ನಿನ್ನ ಆಡಳಿತ ಮಂಡಳಿ ತಗೊಂಡಿದ್ವಿ. ನಿಮ್ಗೆಲ್ಲರಿಗೂ ಕೂಡ ನೀವೇನು ಜಯಸಿಂಹಣ್ಣ ಮೇಲೆ ನಂಬಿಕೆ ಇಟ್ಟಿದ್ರಿ, ನಮ್ಮ ಆಡಳಿತ ಮಂಡಳಿ ಮೇಲೆ ನಂಬಿಕೆ ಇಟ್ಟಿದ್ರಿ. ಇವತ್ತು ನಮ್ಮ ಆಡಳಿತ ಮಂಡಳಿ ಸಂಸ್ಥೆ ಮತ್ತು ಹಾಲು ಉತ್ಪಾದಕರ ಪರವಾಗಿ ಕೆಲಸ ಮಾಡ್ತೀವಿ. ಅದ್ರ ಜೊತೆಗೆ ವಿಶೇಷವಾಗಿ ಸರ್ಕಾರ ಇದೆ ಮತ್ತು ಒಳ್ಳೆ ಒಳ್ಳೆ ಶಾಸಕರುಗಳಿದ್ದಾರೆ, ಅವರು ಆ ಸಹಕಾರ ಬೇಕಾಗ್ತದೆ. ನಾವೇನೇ ತೀರ್ಮಾನ ತಗೋಬೇಕಾದ್ರೂ ಸರ್ಕಾರ ಮತ್ತು ಶಾಸಕರುಗಳು, ಮಂತ್ರಿಗಳು ಸಹಕಾರ ಬೇಕಾಗ್ತದೆ. ಅವರೆಲ್ಲರೂ ಸಹಕಾರದಿಂದ ನೀವು ಸಂಸ್ಥೆಯನ್ನು ನಿಮ್ಮ ನಂಬಿಕೆ ಉಳಿಸ್ಕೊಳ್ಳುತ್ತಾ ಆಡಳಿತವನ್ನು ಮಾಡ್ತೀವಿ ಅಂತೇಳಿ ವಿಶೇಷವಾಗಿ ನಾಳೆ ಮಾಲೂರಲ್ಲಿ ಇಟ್ಕೊಂಡಿದ್ದಾರೆ ಹಾಲು ಉತ್ಪಾದಕರ ಅಭಿನಂದನಾ ಸಮಾವೇಶ ಅಂತ ಇಟ್ಕೊಂಡಿದ್ದಾರೆ. ನನ್ನ ಪ್ರಕಾರ ಹತ್ತೆರಡು ಸಾವಿರ ಜನ ಸೇರ್ತಾರೆ. ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದಾರ.
ಹೇಳಿಲ್ಲ ನಮಗೆ ಅಂತಾರೆ.
ಇಲ್ಲ, ಇವತ್ತು ನಮ್ಮ ಡಿ ಎಂ ಎಲ್ಲರಿಗೂ ಫೋನ್ ಮಾಡ್ತಾರೆ. ಅವ್ರು ದೊಡ್ಡದ ಅವರೇ, ಇವಾಗ ನಮ್ಮ ಜಯಸಿಂಹನ್ ಹೇಳ್ದಂಗೆ ಅವರೇ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಜನ ಹಾಲು ಉತ್ಪಾದಕರು ಮಾಡಿ ಮಾಡಬೇಕು ಅಂತೇಳಿ. ನಿಮ್ಮನ್ನು ನೋಡಿದಾಗ ನಂಗೆ ಖುಷಿ ಆಯಿತು. ನೀವೆಲ್ಲ ಅಧ್ಯಕ್ಷಗಳೆಲ್ಲ ಸೇರಿ ಜಯಸಿಂಹಣ್ಣಗೆ ಸನ್ಮಾನ ಇಟ್ಕೊಂಡಿದ್ದೀರಿ.